ಇದೆಲ್ಲವೂ ಕೂಡ ಈಗ ಇರುವಂತ ಅನುಮಾನ. ಅತಿ ಹೆಚ್ಚು ಹುಲಿಗಳಿರುವ ರಾಜ್ಯಗಳ ಪೈಕಿ karnataka ನಂಬರ್ ಟೂ ಸ್ಥಾನದಲ್ಲಿದೆ. karnataka ದಲ್ಲಿ ಇಲ್ಲಿಯವರೆಗೂ ಕೂಡ ಐನೂರ ಅರವತ್ತ ಮೂರು ಹುಲಿಗಳಿದ್ದಾವೆ ಅನ್ನೋದರ ಬಗ್ಗೆ ವರದಿಯೂ ಕೂಡ ಹೇಳುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರ ಹುಲಿ ಗಣತಿಯ ಪ್ರಕಾರ ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿ ಐನೂರ ಅರವತ್ತ ಮೂರು ಹುಲಿಗಳಿವೆ. ರಾಜ್ಯದ ಬಂಡೀಪುರ ಅರಣ್ಯದಲ್ಲಿ ಇದೆಲ್ಲವೂ ಕೂಡ ಈಗ ಇರುವಂತ ಅನುಮಾನ. ಅತಿ ಹೆಚ್ಚು ಹುಲಿಗಳಿರುವ ರಾಜ್ಯಗಳ ಪೈಕಿ karnataka ನಂಬರ್ ಟೂ ಸ್ಥಾನದಲ್ಲಿದೆ. karnataka ದಲ್ಲಿ ಇಲ್ಲಿಯವರೆಗೂ ಕೂಡ ಐನೂರ ಅರವತ್ತ ಮೂರು ಹುಲಿಗಳಿದ್ದಾವೆ ಅನ್ನೋದರ ಬಗ್ಗೆ ವರದಿಯೂ ಕೂಡ ಹೇಳುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರ ಹುಲಿ ಗಣತಿಯ ಪ್ರಕಾರ ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿ ಐನೂರ ಅರವತ್ತ ಮೂರು ಹುಲಿಗಳಿವೆ. ರಾಜ್ಯದ ಬಂಡೀಪುರ ಅರಣ್ಯದಲ್ಲಿ ಇದೆಲ್ಲವೂ ಕೂಡ ಈಗ ಇರುವಂತ ಅನುಮಾನ. ಅತಿ ಹೆಚ್ಚು ಹುಲಿಗಳಿರುವ ರಾಜ್ಯಗಳ ಪೈಕಿ karnataka ನಂಬರ್ ಟೂ ಸ್ಥಾನದಲ್ಲಿದೆ. karnataka ದಲ್ಲಿ ಇಲ್ಲಿಯವರೆಗೂ ಕೂಡ ಐನೂರ ಅರವತ್ತ ಮೂರು ಹುಲಿಗಳಿದ್ದಾವೆ ಅನ್ನೋದರ ಬಗ್ಗೆ ವರದಿಯೂ ಕೂಡ ಹೇಳುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರ ಹುಲಿ ಗಣತಿಯ ಪ್ರಕಾರ ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿ ಐನೂರ ಅರವತ್ತ ಮೂರು ಹುಲಿಗಳಿವೆ. ರಾಜ್ಯದ ಬಂಡೀಪುರ ಅರಣ್ಯದಲ್ಲಿ ಇದೆಲ್ಲವೂ ಕೂಡ ಈಗ ಇರುವಂತ ಅನುಮಾನ. ಅತಿ ಹೆಚ್ಚು ಹುಲಿಗಳಿರುವ ರಾಜ್ಯಗಳ ಪೈಕಿ karnataka ನಂಬರ್ ಟೂ ಸ್ಥಾನದಲ್ಲಿದೆ. karnataka ದಲ್ಲಿ ಇಲ್ಲಿಯವರೆಗೂ ಕೂಡ ಐನೂರ ಅರವತ್ತ ಮೂರು ಹುಲಿಗಳಿದ್ದಾವೆ ಅನ್ನೋದರ ಬಗ್ಗೆ ವರದಿಯೂ ಕೂಡ ಹೇಳುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರ ಹುಲಿ ಗಣತಿಯ ಪ್ರಕಾರ ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿ ಐನೂರ ಅರವತ್ತ ಮೂರು ಹುಲಿಗಳಿವೆ. ರಾಜ್ಯದ ಬಂಡೀಪುರ ಅರಣ್ಯದಲ್ಲಿ ಇದೆಲ್ಲವೂ ಕೂಡ ಈಗ ಇರುವಂತ ಅನುಮಾನ. ಅತಿ ಹೆಚ್ಚು ಹುಲಿಗಳಿರುವ ರಾಜ್ಯಗಳ ಪೈಕಿ karnataka ನಂಬರ್ ಟೂ ಸ್ಥಾನದಲ್ಲಿದೆ. karnataka ದಲ್ಲಿ ಇಲ್ಲಿಯವರೆಗೂ ಕೂಡ ಐನೂರ ಅರವತ್ತ ಮೂರು ಹುಲಿಗಳಿದ್ದಾವೆ ಅನ್ನೋದರ ಬಗ್ಗೆ ವರದಿಯೂ ಕೂಡ ಹೇಳುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರ ಹುಲಿ ಗಣತಿಯ ಪ್ರಕಾರ ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿ ಐನೂರ ಅರವತ್ತ ಮೂರು ಹುಲಿಗಳಿವೆ. ರಾಜ್ಯದ ಬಂಡೀಪುರ ಅರಣ್ಯದಲ್ಲಿ ಇದೆಲ್ಲವೂ ಕೂಡ ಈಗ ಇರುವಂತ ಅನುಮಾನ. ಅತಿ ಹೆಚ್ಚು ಹುಲಿಗಳಿರುವ ರಾಜ್ಯಗಳ ಪೈಕಿ karnataka ನಂಬರ್ ಟೂ ಸ್ಥಾನದಲ್ಲಿದೆ. karnataka ದಲ್ಲಿ ಇಲ್ಲಿಯವರೆಗೂ ಕೂಡ ಐನೂರ ಅರವತ್ತ ಮೂರು ಹುಲಿಗಳಿದ್ದಾವೆ ಅನ್ನೋದರ ಬಗ್ಗೆ ವರದಿಯೂ ಕೂಡ ಹೇಳುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರ ಹುಲಿ ಗಣತಿಯ ಪ್ರಕಾರ ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿ ಐನೂರ ಅರವತ್ತ ಮೂರು ಹುಲಿಗಳಿವೆ. ರಾಜ್ಯದ ಬಂಡೀಪುರ ಅರಣ್ಯದಲ್ಲಿ ಇದೆಲ್ಲವೂ ಕೂಡ ಈಗ ಇರುವಂತ ಅನುಮಾನ. ಅತಿ ಹೆಚ್ಚು ಹುಲಿಗಳಿರುವ ರಾಜ್ಯಗಳ ಪೈಕಿ karnataka ನಂಬರ್ ಟೂ ಸ್ಥಾನದಲ್ಲಿದೆ. karnataka ದಲ್ಲಿ ಇಲ್ಲಿಯವರೆಗೂ ಕೂಡ ಐನೂರ ಅರವತ್ತ ಮೂರು ಹುಲಿಗಳಿದ್ದಾವೆ ಅನ್ನೋದರ ಬಗ್ಗೆ ವರದಿಯೂ ಕೂಡ ಹೇಳುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರ ಹುಲಿ ಗಣತಿಯ ಪ್ರಕಾರ ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿ ಐನೂರ ಅರವತ್ತ ಮೂರು ಹುಲಿಗಳಿವೆ. ರಾಜ್ಯದ ಬಂಡೀಪುರ ಅರಣ್ಯದಲ್ಲಿ ಇದೆಲ್ಲವೂ ಕೂಡ ಈಗ ಇರುವಂತ ಅನುಮಾನ. ಅತಿ ಹೆಚ್ಚು ಹುಲಿಗಳಿರುವ ರಾಜ್ಯಗಳ ಪೈಕಿ karnataka ನಂಬರ್ ಟೂ ಸ್ಥಾನದಲ್ಲಿದೆ. karnataka ದಲ್ಲಿ ಇಲ್ಲಿಯವರೆಗೂ ಕೂಡ ಐನೂರ ಅರವತ್ತ ಮೂರು ಹುಲಿಗಳಿದ್ದಾವೆ ಅನ್ನೋದರ ಬಗ್ಗೆ ವರದಿಯೂ ಕೂಡ ಹೇಳುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರ ಹುಲಿ ಗಣತಿಯ ಪ್ರಕಾರ ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿ ಐನೂರ ಅರವತ್ತ ಮೂರು ಹುಲಿಗಳಿವೆ. ರಾಜ್ಯದ ಬಂಡೀಪುರ ಅರಣ್ಯದಲ್ಲಿ ಇದೆಲ್ಲವೂ ಕೂಡ ಈಗ ಇರುವಂತ ಅನುಮಾನ. ಅತಿ ಹೆಚ್ಚು ಹುಲಿಗಳಿರುವ ರಾಜ್ಯಗಳ ಪೈಕಿ karnataka ನಂಬರ್ ಟೂ ಸ್ಥಾನದಲ್ಲಿದೆ. karnataka ದಲ್ಲಿ ಇಲ್ಲಿಯವರೆಗೂ ಕೂಡ ಐನೂರ ಅರವತ್ತ ಮೂರು ಹುಲಿಗಳಿದ್ದಾವೆ ಅನ್ನೋದರ ಬಗ್ಗೆ ವರದಿಯೂ ಕೂಡ ಹೇಳುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರ ಹುಲಿ ಗಣತಿಯ ಪ್ರಕಾರ ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿ ಐನೂರ ಅರವತ್ತ ಮೂರು ಹುಲಿಗಳಿವೆ. ರಾಜ್ಯದ ಬಂಡೀಪುರ ಅರಣ್ಯದಲ್ಲಿ ಇದೆಲ್ಲವೂ ಕೂಡ ಈಗ ಇರುವಂತ ಅನುಮಾನ. ಅತಿ ಹೆಚ್ಚು ಹುಲಿಗಳಿರುವ ರಾಜ್ಯಗಳ ಪೈಕಿ karnataka ನಂಬರ್ ಟೂ ಸ್ಥಾನದಲ್ಲಿದೆ. karnataka ದಲ್ಲಿ ಇಲ್ಲಿಯವರೆಗೂ ಕೂಡ ಐನೂರ ಅರವತ್ತ ಮೂರು ಹುಲಿಗಳಿದ್ದಾವೆ ಅನ್ನೋದರ ಬಗ್ಗೆ ವರದಿಯೂ ಕೂಡ ಹೇಳುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರ ಹುಲಿ ಗಣತಿಯ ಪ್ರಕಾರ ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿ ಐನೂರ ಅರವತ್ತ ಮೂರು ಹುಲಿಗಳಿವೆ. ರಾಜ್ಯದ ಬಂಡೀಪುರ ಅರಣ್ಯದಲ್ಲಿ ಇದೆಲ್ಲವೂ ಕೂಡ ಈಗ ಇರುವಂತ ಅನುಮಾನ. ಅತಿ ಹೆಚ್ಚು ಹುಲಿಗಳಿರುವ ರಾಜ್ಯಗಳ ಪೈಕಿ karnataka ನಂಬರ್ ಟೂ ಸ್ಥಾನದಲ್ಲಿದೆ. karnataka ದಲ್ಲಿ ಇಲ್ಲಿಯವರೆಗೂ ಕೂಡ ಐನೂರ ಅರವತ್ತ ಮೂರು ಹುಲಿಗಳಿದ್ದಾವೆ ಅನ್ನೋದರ ಬಗ್ಗೆ ವರದಿಯೂ ಕೂಡ ಹೇಳುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರ ಹುಲಿ ಗಣತಿಯ ಪ್ರಕಾರ ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿ ಐನೂರ ಅರವತ್ತ ಮೂರು ಹುಲಿಗಳಿವೆ. ರಾಜ್ಯದ ಬಂಡೀಪುರ ಅರಣ್ಯದಲ್ಲಿ ಇದೆಲ್ಲವೂ ಕೂಡ ಈಗ ಇರುವಂತ ಅನುಮಾನ. ಅತಿ ಹೆಚ್ಚು ಹುಲಿಗಳಿರುವ ರಾಜ್ಯಗಳ ಪೈಕಿ karnataka ನಂಬರ್ ಟೂ ಸ್ಥಾನದಲ್ಲಿದೆ. karnataka ದಲ್ಲಿ ಇಲ್ಲಿಯವರೆಗೂ ಕೂಡ ಐನೂರ ಅರವತ್ತ ಮೂರು ಹುಲಿಗಳಿದ್ದಾವೆ ಅನ್ನೋದರ ಬಗ್ಗೆ ವರದಿಯೂ ಕೂಡ ಹೇಳುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರ ಹುಲಿ ಗಣತಿಯ ಪ್ರಕಾರ ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿ ಐನೂರ ಅರವತ್ತ ಮೂರು ಹುಲಿಗಳಿವೆ. ರಾಜ್ಯದ ಬಂಡೀಪುರ ಅರಣ್ಯದಲ್ಲಿ ಇದೆಲ್ಲವೂ ಕೂಡ ಈಗ ಇರುವಂತ ಅನುಮಾನ. ಅತಿ ಹೆಚ್ಚು ಹುಲಿಗಳಿರುವ ರಾಜ್ಯಗಳ ಪೈಕಿ karnataka ನಂಬರ್ ಟೂ ಸ್ಥಾನದಲ್ಲಿದೆ. karnataka ದಲ್ಲಿ ಇಲ್ಲಿಯವರೆಗೂ ಕೂಡ ಐನೂರ ಅರವತ್ತ ಮೂರು ಹುಲಿಗಳಿದ್ದಾವೆ ಅನ್ನೋದರ ಬಗ್ಗೆ ವರದಿಯೂ ಕೂಡ ಹೇಳುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರ ಹುಲಿ ಗಣತಿಯ ಪ್ರಕಾರ ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿ ಐನೂರ ಅರವತ್ತ ಮೂರು ಹುಲಿಗಳಿವೆ. ರಾಜ್ಯದ ಬಂಡೀಪುರ ಅರಣ್ಯದಲ್ಲಿ ಇದೆಲ್ಲವೂ ಕೂಡ ಈಗ ಇರುವಂತ ಅನುಮಾನ. ಅತಿ ಹೆಚ್ಚು ಹುಲಿಗಳಿರುವ ರಾಜ್ಯಗಳ ಪೈಕಿ karnataka ನಂಬರ್ ಟೂ ಸ್ಥಾನದಲ್ಲಿದೆ. karnataka ದಲ್ಲಿ ಇಲ್ಲಿಯವರೆಗೂ ಕೂಡ ಐನೂರ ಅರವತ್ತ ಮೂರು ಹುಲಿಗಳಿದ್ದಾವೆ ಅನ್ನೋದರ ಬಗ್ಗೆ ವರದಿಯೂ ಕೂಡ ಹೇಳುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರ ಹುಲಿ ಗಣತಿಯ ಪ್ರಕಾರ ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿ ಐನೂರ ಅರವತ್ತ ಮೂರು ಹುಲಿಗಳಿವೆ. ರಾಜ್ಯದ ಬಂಡೀಪುರ ಅರಣ್ಯದಲ್ಲಿ ಇದೆಲ್ಲವೂ ಕೂಡ ಈಗ ಇರುವಂತ ಅನುಮಾನ. ಅತಿ ಹೆಚ್ಚು ಹುಲಿಗಳಿರುವ ರಾಜ್ಯಗಳ ಪೈಕಿ karnataka ನಂಬರ್ ಟೂ ಸ್ಥಾನದಲ್ಲಿದೆ. karnataka ದಲ್ಲಿ ಇಲ್ಲಿಯವರೆಗೂ ಕೂಡ ಐನೂರ ಅರವತ್ತ ಮೂರು ಹುಲಿಗಳಿದ್ದಾವೆ ಅನ್ನೋದರ ಬಗ್ಗೆ ವರದಿಯೂ ಕೂಡ ಹೇಳುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರ ಹುಲಿ ಗಣತಿಯ ಪ್ರಕಾರ ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿ ಐನೂರ ಅರವತ್ತ ಮೂರು ಹುಲಿಗಳಿವೆ. ರಾಜ್ಯದ ಬಂಡೀಪುರ ಅರಣ್ಯದಲ್ಲಿ ಇದೆಲ್ಲವೂ ಕೂಡ ಈಗ ಇರುವಂತ ಅನುಮಾನ. ಅತಿ ಹೆಚ್ಚು ಹುಲಿಗಳಿರುವ ರಾಜ್ಯಗಳ ಪೈಕಿ karnataka ನಂಬರ್ ಟೂ ಸ್ಥಾನದಲ್ಲಿದೆ. karnataka ದಲ್ಲಿ ಇಲ್ಲಿಯವರೆಗೂ ಕೂಡ ಐನೂರ ಅರವತ್ತ ಮೂರು ಹುಲಿಗಳಿದ್ದಾವೆ ಅನ್ನೋದರ ಬಗ್ಗೆ ವರದಿಯೂ ಕೂಡ ಹೇಳುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರ ಹುಲಿ ಗಣತಿಯ ಪ್ರಕಾರ ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿ ಐನೂರ ಅರವತ್ತ ಮೂರು ಹುಲಿಗಳಿವೆ. ರಾಜ್ಯದ ಬಂಡೀಪುರ ಅರಣ್ಯದಲ್ಲಿ ಇದೆಲ್ಲವೂ ಕೂಡ ಈಗ ಇರುವಂತ ಅನುಮಾನ. ಅತಿ ಹೆಚ್ಚು ಹುಲಿಗಳಿರುವ ರಾಜ್ಯಗಳ ಪೈಕಿ karnataka ನಂಬರ್ ಟೂ ಸ್ಥಾನದಲ್ಲಿದೆ. karnataka ದಲ್ಲಿ ಇಲ್ಲಿಯವರೆಗೂ ಕೂಡ ಐನೂರ ಅರವತ್ತ ಮೂರು ಹುಲಿಗಳಿದ್ದಾವೆ ಅನ್ನೋದರ ಬಗ್ಗೆ ವರದಿಯೂ ಕೂಡ ಹೇಳುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರ ಹುಲಿ ಗಣತಿಯ ಪ್ರಕಾರ ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿ ಐನೂರ ಅರವತ್ತ ಮೂರು ಹುಲಿಗಳಿವೆ. ರಾಜ್ಯದ ಬಂಡೀಪುರ ಅರಣ್ಯದಲ್ಲಿ ಇದೆಲ್ಲವೂ ಕೂಡ ಈಗ ಇರುವಂತ ಅನುಮಾನ. ಅತಿ ಹೆಚ್ಚು ಹುಲಿಗಳಿರುವ ರಾಜ್ಯಗಳ ಪೈಕಿ karnataka ನಂಬರ್ ಟೂ ಸ್ಥಾನದಲ್ಲಿದೆ. karnataka ದಲ್ಲಿ ಇಲ್ಲಿಯವರೆಗೂ ಕೂಡ ಐನೂರ ಅರವತ್ತ ಮೂರು ಹುಲಿಗಳಿದ್ದಾವೆ ಅನ್ನೋದರ ಬಗ್ಗೆ ವರದಿಯೂ ಕೂಡ ಹೇಳುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರ ಹುಲಿ ಗಣತಿಯ ಪ್ರಕಾರ ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿ ಐನೂರ ಅರವತ್ತ ಮೂರು ಹುಲಿಗಳಿವೆ. ರಾಜ್ಯದ ಬಂಡೀಪುರ ಅರಣ್ಯದಲ್ಲಿ ಇದೆಲ್ಲವೂ ಕೂಡ ಈಗ ಇರುವಂತ ಅನುಮಾನ. ಅತಿ ಹೆಚ್ಚು ಹುಲಿಗಳಿರುವ ರಾಜ್ಯಗಳ ಪೈಕಿ karnataka ನಂಬರ್ ಟೂ ಸ್ಥಾನದಲ್ಲಿದೆ. karnataka ದಲ್ಲಿ ಇಲ್ಲಿಯವರೆಗೂ ಕೂಡ ಐನೂರ ಅರವತ್ತ ಮೂರು ಹುಲಿಗಳಿದ್ದಾವೆ ಅನ್ನೋದರ ಬಗ್ಗೆ ವರದಿಯೂ ಕೂಡ ಹೇಳುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರ ಹುಲಿ ಗಣತಿಯ ಪ್ರಕಾರ ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿ ಐನೂರ ಅರವತ್ತ ಮೂರು ಹುಲಿಗಳಿವೆ. ರಾಜ್ಯದ ಬಂಡೀಪುರ ಅರಣ್ಯದಲ್ಲಿ.